Hi viewers, welcome back to my channel. ನೀವು ನೋಡ್ತಾ ಇದ್ದೀರಾ ಭವಾನಿ ಕಿಚನ್ಸಿಂದ ನಾನು ಭವಾನಿ. ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ ಹೆಸರು ಶಾವಿಗೆ ಪಾಯಸ. ಅಂದರೆ ಮದುವೆ ಮನೆಯಲ್ಲಿ ತುಂಬ ಟೇಸ್ಟಾಗಿ ಬಾದಾಮಿ ಪೌಡರ್ ಹಾಕಿ ಮತ್ತು ತುಂಬ ರುಚಿ ರುಚಿಯಾಗಿ ಶಾವಿಗೆ ಪಾಯಸ ತಿಂದಿರ್ತೀರಿ. ಆ ಥರನೇ ಮನೇಲೂ ಹೇಗೆ ಮಾಡೋದು ಅಂತ ನಾನು ಇವತ್ತು ತೋರಿಸ್ಕೊತಾ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡು ಅದು ಬಿಸಿಯಾಗಿದ್ದ ನಂತರ ಶಾವಿಗೆನ ಹಾಕ್ಕೊಂಡು ಸ್ವಲ್ಪ ನಾವು ಹುರ್ಕೋಬೇಕು. ಇದು ರೋಸ್ಟೆಡ್ ಶಾವಿಗೆ ಅಂತ ಅಂದ್ಕೊತೀರಿ, ಬಟ್ ಇದು ಈ ಶಾವಿಗೆನ ಹಾಕಿ ನಾವು ಮಾಡಿದ್ರೆ ಅದು ಚೆನ್ನಾಗಿರಲ್ಲ, ಒಂಥರ ಬಂಕ ಬಂಕ ಗಮ್ ಗಮ್ ಟೈಪ್ ಇರುತ್ತೆ. ಸೊ ಯಾವುದೇ ಶಾವಿಗೆ ಆದ್ರೂ ಸ್ವಲ್ಪ ಎಣ್ಣೆ ಹಾಕಿ ನಾವು ಅದನ್ನು ಕಲರ್ ಕೆಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ತುಂಬ ಟೇಸ್ಟಾಗಿರುತ್ತೆ. ಇದು ಫ್ರೈ ಮಾಡಿ ಪಕ್ಕಕ್ಕೆ ಇಟ್ಕೊಂಡು ಇನ್ನೊಂದು ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಗಟ್ಟಿ ಹಾಲನ್ನ ಎರಡು ಬಟ್ಲು ಹಾಲನ್ನ ಹಾಕೋತಾ ಇದ್ದೀನಿ. ಎರಡು ಬಟ್ಲು ಹಾಲು ಹಾಕಿ ಒಂದು ಬಟ್ಲು ನೀರು ಹಾಕ್ಕೊಂಡು ಇದನ್ನು ಕುದಿಯೋಕೆ ಇಟ್ಕೊಳೋಣ. ಇದು ಚೆನ್ನಾಗಿ ಕುದಿಬೇಕು. ಇದು ಕುದೀತಾ ಇದ್ದಂಗೆ ಕೆನೆ ಎಲ್ಲ ಬರ್ತಾ ಇರುತ್ತೆ. ಸೊ ನಾವು ಗಟ್ಟಿ ಹಾಲು ಹಾಕ್ಕೊಂಡು ನಾವು ಪಾಯಸ ಮಾಡೋದೇ ಆದರೆ ಅದು ತುಂಬ ಚೆನ್ನಾಗಿರುತ್ತೆ. ಇದು ಈ ಥರ ಒಂದು ಕುದಿ ಬಂದಾಗ ಎರಡು ಗ್ಲಾಸು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಅಂದರೆ ನಾನು ಎರಡು ಬಟ್ಲು ಹಾಲು ತೊಗೊಂಡಿರೋದ್ರಿಂದ ಎರಡು ಗ್ಲಾಸ್ ಅಂದರೆ ಸಕ್ಕರೆ ಕಡಿಮೆ ಅಂದರೆ ನಾವು ಕಡಿಮೆ ಯೂಸ್ ಮಾಡ್ಬೋದು. ಸಕ್ಕರೆ ತಿಂದೇ ಇಲ್ದಿರೋರು ಮನೇಲಿರ್ತಾರೆ. ಸೊ ಅಂಥವ್ರಿಗೋಸ್ಕರ ನಾವು ಕಡಿಮೆ ಸಕ್ಕರೆ ಹಾಕಿ ಮಾಡ್ಬೋದು. ಇಲ್ಲ ನಾವು ಸಕ್ಕರೆ ತಿಂತೀರಿ ಚೆನ್ನಾಗಿ ಟೇಸ್ಟ್ ಆಗಬೇಕು ಅನ್ನೋರು ಸಕ್ಕರೆನ ಜಾಸ್ತಿ ಹಾಕ್ಕೊಂಡು ಮಾಡ್ಬೋದು. ಇದೇ ಥರ ಬೆಲ್ಲ ಹಾಕಿ ಮಾಡ್ಬೋದು. ಮತ್ತು ಅದು ಹಾಕಿ ಸ್ವಲ್ಪ ತಿರುಗಿಸ್ಕೊಟ್ಟು ಕುದಿಯೋಕೆ ಬಿಟ್ಟು ಇಲ್ಲಿ ದ್ರಾಕ್ಷಿ ಗೋಡಂಬಿನ ನಾವು ಇಲ್ಲಿ ಫ್ರೈ ಮಾಡ್ಕೊಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಯಾವ ಬಾಣಲೆಲಿ ನಾವು ಹುರಿದಿಟ್ಕೊಂಡಿರ್ತೀರೋ ಶಾವಿಗೆನ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ದ್ರಾಕ್ಷಿ ಗೋಡಂಬಿನ ಈ ಥರ ಫ್ರೈ ಮಾಡಿಕೊಂಡು ಒಂದು ಬೌಲ್ಗೆ ತೊಗೋಬೇಕು. ಈ ಕಡೆ ಕುದೀತಾ ಇರುವಂತಹ ಹಾಲೇನಿದೆಯೋ ಆ ಹಾಲನ್ನ ಮಿಕ್ಸ್ ಮಾಡಿಕೊಂಡು ನಾವು ಫ್ರೈ ಮಾಡಿಟ್ಕೊಂಡಿರುವಂತಹ ಶಾವಿಗೆನ ಇದಕ್ಕೆ ಹಾಕ್ಕೋಬೇಕು. ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಶಾವಿಗೆನ ಇದಕ್ಕೆ ಹಾಕ್ಕೊಂಡಾಗ ಇದು ಒಂದು ಎರಡು ಮೂರು ನಿಮಿಷ ಅಷ್ಟೇ ಇದು ಕುದಿಸ್ಬೇಕು. ಜಾಸ್ತಿ ಹೊತ್ತು ಇದನ್ನು ಕುದಿಸಿದ್ರೆ ಅದು ಜಾಸ್ತಿ ಬೆಂದುಬಿಡುತ್ತೆ ಮತ್ತು ಪಾಯಸ ಅಷ್ಟು ಚೆನ್ನಾಗಿರಲ್ಲ. ಸೊ ಒಂದು ಎರಡು ಮೂರು ನಿಮಿಷ ಇದನ್ನು ಕುದಿಸಿ ಇದನ್ನು ಆಫ್ ಮಾಡಿಬಿಡಬೇಕು. ಆಫ್ ಮಾಡಿ ಬಾದಾಮಿ ಪೌಡ್ರ್ ಹಾಕಿದ್ರೆ ಇದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಒಂದು ಕುದಿ ಬರಬೇಕು, ಶಾವಿಗೆ ಬೇಯಬೇಕಲ್ವ. ಸೊ ಈ ಥರ ಕುದ್ದಾದಮೇಲೆ ಇದನ್ನು ಆಫ್ ಮಾಡಿಬಿಟ್ಟು ಅದಕ್ಕೆ ನಾವು ಏಲಕ್ಕಿ ಸ್ವಲ್ಪ ಹಾಕ್ಕೊಂಡು, ಏಲಕ್ಕಿ ಘಮ ಕೊಡೋದ್ರಿಂದ ಏಲಕ್ಕಿ ಹಾಕ್ಕೊಂಡು ಇದನ್ನು ನಾವು ಆಫ್ ಮಾಡಿ ಪಕ್ಕಕ್ಕೆ ಇಟ್ಕೋಬೇಕು. ನೋಡಿ, ಈ ಥರ.
ಆಫ್ ಮಾಡಿದಾಗ ಶಾವಿಗೆ ಮುಕ್ಕಾಲು ಭಾಗ ಬೆಂದಿರಬೇಕು. ಯಾಕಂದರೆ ನಾವು ಜಾಸ್ತಿ ಶಾವಿಗೆನ ಬೇಯಿಸ್ಬಿಟ್ರೆ ಅದು ಆಫ್ ಮಾಡಿದ್ಮೇಲೆ ನಮಗೆ ಈ ಥರ ಹಾಲು ಮತ್ತು ಶಾವಿಗೆ ಕುಡಿಯೋ ಥರನೂ ಆಗಿರುತ್ತೆ, ಚೆನ್ನಾಗಿರುತ್ತೆ. ನಾವು ಜಾಸ್ತಿ ಬೇಯಿಸ್ಕೊಬಿಟ್ರೆ ಅದು ಉಪ್ಪಿಟ್ಟು ಥರ ಇರುತ್ತೆ, ಚೆನ್ನಾಗಿರಲ್ಲ. ಸೊ ಅದಕ್ಕೆ ನಾವು ಬಾದಾಮಿ ಪೌಡ್ರನ್ನ ಒಂದು ಅರ್ಧ ಬಟ್ಲನ್ನ ಹಾಕ್ಕೋತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಬಾದಾಮಿ ಪೌಡ್ರ್ ಹಾಕ್ಕೋಬೋದು. ನಾವು ಮೊದಲೇ ಸಕ್ಕರೆ ಹಾಕಿರೋದ್ರಿಂದ ನೋಡಿಕೊಂಡು ನಾವು ಬಾದಾಮಿ ಪೌಡ್ರ್ ಹಾಕ್ಕೋಬೇಕು. ಯಾಕಂದರೆ ಅದು ಅದರಲ್ಲೂ ಸ್ವೀಟ್ ಇರುತ್ತೆ. ಇದು ಆರು ಸಹ ಅಂದರೆ ಸ್ವಲ್ಪ ಬಾದಾಮಿ ಪೌಡ್ರ್ ಹಾಕಿ ಒಂದು ಎರಡು ನಿಮಿಷ ತಿರ್ಗಿಸ್ಕೊಟ್ಟು ನಾವು ಸರ್ವ್ ಮಾಡ್ತಾಯಿದ್ರೆ ತುಂಬಾ ರುಚಿ ಇರುತ್ತೆ. ಈ ಥರ ದ್ರಾಕ್ಷಿ ಗೋಡಂಬಿನ ಕೊನೆಯಲ್ಲಿ ನಾವು ಹಾಕಿ ತಿರುಗಿಸ್ಕೊಟ್ಟಾಗ ಪಾಯಸ ಸೂಪರಾಗಿರುತ್ತೆ. ನಾವು ಹೊರಗಡೆ ಎಲ್ಲ ಹೋದಾಗ ಮದುವೆ ಮನೆಗಳಲ್ಲಿ ಮೊದಲು ಸ್ವೀಟ್ ಹಾಕ್ತಾರೆ. ಆ ಸ್ವೀಟನ್ನ ನಾವು ಫಸ್ಟು ಟೇಸ್ಟ್ ಮಾಡಿರ್ತೀರಿ, ಅಷ್ಟೇ ಸಖತ್ತಾಗಿರುತ್ತೆ. ನೀರು ನೀರಾಗಿ ಅಂದರೆ ತಿಂತಾಯಿದ್ರೆ ಬಾಯಿಗೆ ತುಂಬಾ ರುಚಿ ಕೊಡುತ್ತೆ. ಆ ಥರ ಪಾಯಸನ ನಾವು ಮನೇಲೂ ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಹಾಲು ಮತ್ತು ದ್ರಾಕ್ಷಿ ಗೋಡಂಬಿ ಎಲ್ಲ ಒಂದು ಕೂಡಿ ಸ್ವೀಟಾಗಿ ಸಕ್ಕತ್ತಾಗಿದೆ ಈ ಪಾಯಸ. ಒಮ್ಮೆ ನೀವು ಇದನ್ನು ಮನೇಲಿ ಟ್ರೈ ಮಾಡಿ, ಎಲ್ಲರೂ ಇಷ್ಟಪಡ್ತಾರೆ. ನಾವು ಕೊನೆಯದಾಗಿ ದ್ರಾಕ್ಷಿ ಗೋಡಂಬಿ ಹಾಕಿದಾಗ ಅದು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮೊದಲೇ ಹಾಕ್ಬಿಟ್ರೆ ಅದು ಇದಾಗ್ಬಿಡುತ್ತೆ. ಫ್ರೆಂಡ್ಸ್, ವಿಡಿಯೋ ನೋಡ್ತಾಯಿದ್ರೆ thank you. ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.